ಹೆಲೋ ವೀಕ್ಷಕರೇ, welcome to my channel. ನಾನು ಉಮಾ. ನಾನಿವತ್ತು ನಿಮ್ಮ ಜೊತೆ ಜವಾರಿ ದೊಣ್ಣೆ ಮೆಣಸಿನಕಾಯಿ ಎಣ್ಣೆಗಾಯಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ರೊಟ್ಟಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್. ಇಲ್ಲಿ ನೋಡಿ, ನಾನು ಇಂಥ ದೊಣ್ಣೆ ಮೆಣಸಿನಕಾಯಿನ ತೊಗೊಂಡು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಜೊತೆಗೆ ಈರುಳ್ಳಿ ಮತ್ತು ಟೊಮೆಟೊವನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ಇಲ್ಲಿ ನೋಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದರದ್ದು ಲೀಸ್ಟ್ ಬೇಕಿದ್ದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಈಗ ನಾನು ಶೇಂಗಾ ಬೀಜವನ್ನು ಹುರ್ಕೋತಾ ಇದ್ದೇನೆ. ಅದು ಶೇಂಗಾ ಬೀಜ ಒಂದು ಸ್ವಲ್ಪ ಹುರಿದ ನಂತರ ಅದಕ್ಕೆ ಎಳ್ಳನ್ನು ಸೇರಿಸಿ ಹುರಿತಾ ಇದ್ದೇನೆ. ಅದು ಎಳ್ಳು ಸ್ವಲ್ಪ ಚಟಪಟ ಅಂದ ತಕ್ಷಣ ಅದಕ್ಕೆ ನಾನು ಪುಟಾಣಿಯನ್ನು ಸೇರಿಸ್ತಾ ಇದ್ದೇನೆ. ಈ ಮೂರು ಒಂದು ಸ್ವಲ್ಪ ಹುರಿದ ನಂತರ ಅದನ್ನು ನಾನು ಒಂದು ಬಾಣಲೆಗೆ ತೆಕ್ಕೋತಾ ಇದ್ದೇನೆ. ಈಗ ಅದೇ ಬಾಣಲೆಗೆ ಸ್ವಲ್ಪ ಜೀರಿಗೆಯನ್ನು ಹಾಕಿ ಹುರಿತಾ ಇದ್ದೇನೆ. ಇದು ಮೆಣಸಿನಕಾಯಿಯ ಎಣ್ಗಾಯಿ ಆಗಿರೋದ್ರಿಂದ ಇದಕ್ಕೆ ಜೀರಿಗೆ ಅವಶ್ಯಕವಾಗಿ ಹಾಕಲೇಬೇಕು. ಅದಕ್ಕೆ ಸ್ವಲ್ಪ ಕರಿಬೇವನ್ನು ಸೇರಿಸ್ತಾ ಇದ್ದೇನೆ ನಾನು. ಅದೆರಡೂ ಒಂದು ಸ್ವಲ್ಪ ಹುರಿದ ನಂತರ ಅದಕ್ಕೆ 1 ಬಟ್ಟಲು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ ನಾನು. ಈ ತೆಂಗಿನಕಾಯಿ ತುರಿ ಸೇರಿಸಿದ ನಂತರ ಅದನ್ನು ತುಂಬ ಹೊತ್ತು ಹುರಿಬೇಕು ಅಂತ ಏನಿಲ್ಲ. ಗ್ಯಾಸ್ ಸಿಮ್ಮಲ್ಲೇ ಇಟ್ಕೊಂಡು ಒಂದು 2 ನಿಮಿಷ ಹುರಿದು ಅದಕ್ಕೆ ನಾನೀಗ ಮನೆಯಲ್ಲೇ ಮಾಡಿದಂತಹ ಸಾರಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಈ ಉಡುಪಿ ಸಾರಿನ ಪುಡಿ ರೆಸಿಪಿಯ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಸೌಟಿಂದ 2 ಸೌಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದಕ್ಕೀಗ ನಾನು ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಜೀರಿಗೆಯನ್ನು ಒಂದು ಚೂರು ಜಾಸ್ತಿನೇ ಹಾಕ್ತಾ ಇದ್ದೇನೆ, ಅದೇ ಸ್ವಲ್ಪ ಗ್ಯಾಸ್ಟ್ರಿಕ್ ಎಲ್ಲ ಆಗಬಾರ್ದು ಅಂತ ಹೇಳಿ. ಈಗ ಇದಕ್ಕೆ ನಾನು ಈರುಳ್ಳಿಯನ್ನು ಸೇರಿಸ್ಕೋತೇನೆ. ಈರುಳ್ಳಿ ಒಂದು ಚೂರು ಕೆಂಪಗಾಗೋವರೆಗೂ ನಾನು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ತೇನೆ. ಈಗ ಅದಕ್ಕೆ ನಾನು ಕರಿಬೇವನ್ನು ಸೇರಿಸ್ತಾ ಇದ್ದೇನೆ. ಈ ರೆಸಿಪಿ ಅಕ್ಕಿ ರೊಟ್ಟಿ ಜೊತೆ ಅಥವಾ ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆನೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಇದನ್ನು ಖಂಡಿತವಾಗಲೂ ಟ್ರೈ ಮಾಡಿ. ಈಗ ನೋಡಿ, ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋಂತಹ ಅದು ಜವಾರಿ ದೊಣ್ಣೆ ಮೆಣಸಿನಕಾಯಿಯನ್ನು ಸೇರಿಸ್ತಾ ಇದ್ದೇನೆ. ನೀವು ದೊಣ್ಣೆ ಮೆಣಸಿನಕಾಯಿ ತುಂಬ ಖಾರ ಇದೆ ಅಂತ ನಿಮಗೆ ಅನಿಸಿದರೆ ನೀವು ಅದು ಸ್ವಲ್ಪ ಒಳಗಿನ ಪಾರ್ಟನ್ನು ಒಂದು ಸ್ವಲ್ಪ ಬೀಜಗಳನ್ನೆಲ್ಲ ಸ್ವಲ್ಪ ತೆಗೆದು ಹಾಕಬಹುದು. ನಾನು ಇದು ತುಂಬ ಖಾರ ಏನು ಇಲ್ಲ ಅಂತ ಹೇಳಿ ಹಾಗೆ ಹಾಕ್ತಾ ಇದ್ದೇನೆ. ಈಗ ಅದಕ್ಕೆ ನಾನು ಅರಿಶಿಣ ಮತ್ತು ಉಪ್ಪನ್ನು ಸೇರಿಸಿದ್ದೇನೆ.
ಈಗ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೊಂದು ಸ್ವಲ್ಪ ಬೇಯಲಿಕ್ಕೆ ಮುಚ್ಚಿ ಇಡ್ತೇನೆ. ಇದು ಒಂದು 5 ನಿಮಿಷ ಬೇಯಲಿ. ಅಲ್ಲಿವರೆಗೂ ನಾವು ಹುರಿದಿಟ್ಕೊಂಡಿರುವಂತಹ ಸಾಮಾನುಗಳನ್ನೆಲ್ಲ ಪುಡಿ ಮಾಡ್ಕೊಳ್ಳೋಣ. ನಾನು ಈಗ ಶೇಂಗಾ ಬೀಜ ಮತ್ತು ಎಳ್ಳನ್ನೆಲ್ಲ ಮೊದಲು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋತೇನೆ. ಅದಕ್ಕೆ ಜೊತೆಯಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನಾನು ಪುಡಿ ಮಾಡ್ಕೋತೇನೆ. ಆ ಪುಡಿಗೆ ಈಗ ಕಾಯಿ ತುರಿ ಹುರ್ಕೊಂಡಿದ್ವಲ್ವಾ, ಆ ಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಈ ಕಾಯಿ ತುರಿಯನ್ನು ಸೇರಿಸಿ ನಾನೀಗ ಮಿಕ್ಸಿ ಮಾಡ್ಕೋತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಹೀಗೆ ಪುಡಿಯಾಗಿದೆ. ತುಂಬ ನುಣ್ಣಗೆ ಆಗಬೇಕು ಅಂತ ಏನೂ ಇಲ್ಲ. ಅದು ನೀರನ್ನೆಲ್ಲ ಹಾಕ್ಕೊಂಡು ರುಬ್ಬೋದು ಬೇಡ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅದು ನೀರು ಹಾಕ್ಕೊಂಡು ರುಬ್ಬಿಟ್ರೆ ಅದು ತುಂಬ ನುಣ್ಣಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಹಾಗೆ ಪುಡಿ ಮಾಡ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಇದು ದೊಣ್ಣೆ ಮೆಣಸಿನಕಾಯಿ ಇಷ್ಟು ಬೆಂದಿದೆ. ಈಗ ಇದಕ್ಕೆ ನಾನು ಟೊಮೆಟೊವನ್ನು ಸೇರಿಸ್ತಾ ಇದ್ದೇನೆ. ಟೊಮೆಟೊ ಕೂಡ ಒಂದು ಸ್ವಲ್ಪ ಮೆತ್ತಗಾಗಲಿ, ಅಲ್ಲಿವರೆಗೂ ಅದನ್ನು 2 ನಿಮಿಷ ಮುಚ್ಚಿಡೋಣ. ಇಲ್ಲಿ ನೋಡಿ, ಈಗ ಟೊಮೆಟೊ ಕೂಡ ಬೆಂದಿದೆ. ಈಗ ನಾವು ಇದಕ್ಕೆ ಪುಡಿಯನ್ನು ಸೇರಿಸ್ತಾ ಹೋಗೋಣ. ನಾನು ಪುಡಿ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಮಾಡಿದ್ದೆ, ಯಾಕಂದರೆ ಅದು ಸ್ವಲ್ಪ ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ಅದು ಗ್ರೇವಿ ತುಂಬ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಪುಡಿ ನಾನು ಜಾಸ್ತಿನೇ ಹಾಕ್ತಾಯಿದ್ದೀನಿ ಇಲ್ಲಿ. ಇಲ್ಲಿ ನೋಡಿ, ನಾನು ಮಿಕ್ಸರ್ ಜಾರನ್ನು ತೊಳ್ಕೊಂಡು ಅದು ನೀರನ್ನು ಸೇರಿಸ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೀವು ನೋಡಿಕೊಂಡು ನೀರು ಸೇರಿಸಿ. ಇಲ್ಲಿ ನೋಡಿ, ಇದು ಹೀಗೆ ಕುದಿ ಬರ್ತಾ ಇದೆ. ನೀವು ಹೀಗೆ ಇನ್ನೂ ಒಂದು 5ರಿಂದ 10 ನಿಮಿಷ ಲೋ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸಿದರೆ ನಾವು ಹಾಕಿದ ಎಳ್ಳು, ಶೇಂಗಾ ಮತ್ತು ಕಾಯಿ ತುರಿಯಿಂದ ಎಣ್ಣೆ ಎಲ್ಲ ಬಿಟ್ಕೊಂಡು ಮೇಲೆ ಬರುತ್ತೆ. ನಿಮಗೆ ನನ್ನ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you. ನೋಡಿ, ನಾನು ತಟ್ಟೆ ರೆಡಿ ಮಾಡಿಟ್ಟಿದ್ದೇನೆ. ಇನ್ಯಾಕೆ ತಡ, ಬನ್ನಿ ಊಟಕ್ಕೆ.